Jagati Jagati.
ಜೈ ಶ್ರೀರಾಮ್. JAGATI ಚಾನೆಲ್ಗೆ ಸ್ವಾಗತ. ನಮ್ಮ ಚಾನಲಿನ ಹಲವಾರು ಸಂಗತಿಗಳಲ್ಲೊಂದಾದ ಪ್ರತಿಭಾ ಪರಿಚಯದಲ್ಲಿ ಇಂದು ನಾವು ಶ್ರೀಮತಿ ರೇಖಾ ಭಟ್ ನಾಡ್ಗುಳಿಯವರನ್ನ ಪರಿಚಯಿಸ್ತಾ ಇದ್ದೇವೆ. ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ನಮಸ್ತೆ ರೇಖಾ ಭಟ್ ನಾಡ್ಗುಳಿಯವರೇ.
ನಮಸ್ತೆ ಬಿಂದು ಅವರೇ.
ತಾವು ರೇಖಕ್ಕ ಅಂದ್ರೆ ಎಲ್ಲರಿಗೂ ಪರಿಚಯ, ರೇಖಾ ಭಟ್ ನಾಡ್ಗುಳಿ ಅನ್ನೋರು ಕಡಿಮೆ. ತಮ್ಮ ಪರಿಚಯವನ್ನ ನಮ್ಮ ಚಾನಲ್ JAGATI channel ಮೂಲಕ ಜನರಿಗೆ ಮಾಡ್ಕೊಡ್ಬೇಕು ಅನ್ನೋದು ನಮ್ದೊಂದು ಉದ್ದೇಶ. ತಮ್ಮ ಪರಿಚಯವನ್ನು ಮಾಡ್ಕೊಡ್ತೀರಾ?
ನಾನು ಹುಟ್ಟಿದ್ದು ಹಲಸಿನಹಳ್ಳಿಯಲ್ಲಿ. ಅಚ್ಯುತ್ ದೇವರು ಹೆಗಡೆ ಮತ್ತು ಶ್ರೀಮತಿಯವರ ಮಗಳಾಗಿ ನಾನು ಹುಟ್ಟಿದ್ದೇನೆ. ಎರಡು ಸಹೋದರರಿದ್ದಾರೆ ನನಗೆ. ಈಗ ನಾನು ಸತೀಶ್ ಭಟ್ ಅವರ ಜೊತೆ ಸಿರ್ಸಿಯಲ್ಲಿ ಸಂಸಾರ ಮಾಡ್ತಾ ಇದ್ದೇನೆ.
ತಾವೊಬ್ಬ ಬಹುಮುಖ ಪ್ರತಿಭೆ ಅಂತ ಗೊತ್ತು, ಆದ್ರೆ ನೀವು ಯಾವ್ಯಾವ ಕಲೆಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ? ಈಗ ದಿನನಿತ್ಯ ಜೀವನದಲ್ಲೇ ನಿಮ್ಮದು ಕಲೆ ಬೆಳಗ್ತಾ ಇದೆ. ಯಾವ್ಯಾವ ಕಲೆ ಅಂತ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ನಾನು ತುಂಬಾ ಚಿಕ್ಕವಳಿದ್ದಾಗ್ಲಿಂದನೂ ರಂಗೋಲಿ ಹಾಕ್ತಾ ಇದ್ದೆ. ನಮ್ಮಮ್ಮ ಹೇಳ್ತಿದ್ರು, ಒಂದ್ಸರಿ ಚಿಕ್ಕವಳಿದ್ದಾಗ ರಂಗೋಲಿ ಹಾಕ್ತೇನೆ ಅಂತ ತುಂಬಾ ಹಠ ಮಾಡಿದ್ನಂತೆ. ನಮ್ಮಮ್ಮ ಆಗ ಚೌತಿ ಹಬ್ಬ ಚಕ್ಲಿ ಮಾಡ್ಲಿಕ್ಕೆ ಅಂತ ತುಂಬಾ ಗಡಿಬಿಡಲಿ ಇದ್ರಂತೆ. ಆಮೇಲೆ ಇವಳು ಏನ್ ಹಾಕ್ಬೋದು ಅಂತ ಒಂದ್ ರಂಗೋಲಿ ಅರಿಶಿನ ಕುಂಕುಮ ಕೊಟ್ಟು ನನಗೆ ಇಟ್ಟು ಕಳ್ಸಿ ಕೂರ್ಸಿದ್ರಂತೆ. ಆಮೇಲೆ ಅಮ್ಮ ಚಕ್ಲಿ ಮಾಡಿ ಬರೋದ್ರೊಳಗೆ ನಾವೊಂದು ಆಳೆತ್ತರದ ರಂಗೋಲಿಯನ್ನ ಗಣಪತಿಯನ್ನ ಬಿಡಿಸಿ ಕೂತಿದ್ನಂತೆ. ನಮ್ಮಮ್ಮ ಕೂತ್ಕೊಂಡು ಒಂದ್ಸರಿ ಅವಳಿಗೆ ದುಃಖ ಬಂದಂಗಾಯ್ತಂತೆ, ಅಯ್ಯೋ ತಾನು ರಂಗೋಲಿ ಮಾಡ್ತೇನೆ ಅಂತ ಹಠ ಮಾಡಿದ್ರೆ ನಾನು ಬರೀ ಅರ್ಶಿನ ಕುಂಕುಮ ಕೊಟ್ಟೆ ಅಲ್ಲ ಅಂತ. ಆಮೇಲೆ ಅಲ್ಲಿಂದ ನನ್ನ ಜರ್ನಿ ಶುರುವಾಗಿದ್ದು ನಿಜವಾಗಿ. ಆಮೇಲೆ ನನ್ನ ತಂದೆ ತಾಯಿ ಪ್ರೋತ್ಸಾಹ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಂದ್ರೆ ಇಷ್ಟು ಪ್ರತಿಭೆ ಈ ಸಣ್ಣ ಮಗಳಲ್ಲಿ ಇದೆಯಲ್ಲ ಅಂತ. ಆಮೇಲೆ ಅದನ್ನೇ ಮುಂದುವರ್ಸ್ಕೋತಾ ಬಂದೆ. ಯಾವುದೇ ಕಾಂಪಿಟೇಷನ್ ಇರ್ಲಿ, ಯಾವುದೇ ರಂಗೋಲಿ ಕಾಂಪಿಟೇಷನ್ ಅಥವಾ ಪ್ರದರ್ಶನಗಳಲ್ಲೇ ನಾನು ಮುಂದು. ಎಷ್ಟು ಪ್ರೈಸ್ ತಗೊಂಡಿದ್ದೇನೆ ನನ್ಗೆ ನೆನಪಿಲ್ಲ, ಅಷ್ಟು ಪ್ರೈಸ್ಗಳನ್ನ ನಾನು ತಗೊಂಡಿದ್ದೇನೆ.
ನೆನಪಿಲ್ಲ. ಹೌದು,
ಆಗಿನ ದಿನದಲ್ಲಿ ಕಾಂಪಿಟೇಷನ್ ಇನ್ನೂ ಇತ್ತು, ಈಗಿನಷ್ಟಲ್ಲ. ಅವಾಗಿನ ಬಾಲ ಪ್ರತಿಭೆಗಳು ಅಥವಾ ಹಳ್ಳಿಯ ಪ್ರತಿಭೆಗಳು ತುಂಬಾ ಇತ್ತು ಆಗ. ಆಗ ಇನ್ನೂ ಕಾಂಪಿಟೇಷನ್ ಇತ್ತು. ಈಗಾದ್ರೆ ಕಾಂಪಿಟೇಷನ್ ಇಲ್ಲ.
ಆಗ ಹೌದು,
ಆಕ್ಚುಲಿ ರಂಗೋಲಿ ಸ್ಪರ್ಧೆ ಅಂದ್ರೆ ಬರೋರೇ ಇಲ್ಲ.
ಯುವಜನ ಮೇಳ ಆತರ ತುಂಬಾ ಇದೆ.
ಆ ತರದಲ್ಲಿ ತುಂಬಾ ಪ್ರೈಸ್ಗಳು ತಗೊಂಡಿದ್ದೆ. ಆಮೇಲೆ ನಾನು ರಂಗೋಲಿಯಲ್ಲಿ ಹಿಂತಿರುಗಿ ನೋಡ್ಲೇ ಇಲ್ಲ. ವ್ಯಕ್ತಿ ಚಿತ್ರಗಳು, ದೇವರದ ಚಿತ್ರಗಳು ಅಥವಾ ಸೀನರಿಗಳು ಆ ತರ ತುಂಬಾ ಹಾಕ್ತಾ ಬಂದೆ.
ನಾವು ತುಂಬಾ ನೋಡಿದ್ದೇವೆ ನಿಮ್ ರಂಗೋಲಿ ನೋಡ್ಲಿಕ್ಕೇಳೆ ಎಷ್ಟೋ ಜನ ಬರ್ತಾರೆ ರೇಖಕ್ಕನ ರಂಗೋಲಿ ಅಂತ.
ಹೌದು ಹೌದು. ನಮ್ಮ ವಖಾರಿ ಇದೆ ನಮ್ದು ಅಡಿಕೆದು. ಅಲ್ಲಿ ನಾ ಪ್ರತಿ ವರ್ಷ, ಈಗ 30ನೇ ವರ್ಷ, ಈಗ ಈ ವರ್ಷ ಹಾಕಿದ್ರೆ 30 ವರ್ಷ 30 ರೀತಿಯ ವ್ಯಕ್ತಿ ಚಿತ್ರ ಅಥವಾ ದೇವರ ಚಿತ್ರಗಳನ್ನೇ ನಾನು ಮಾಡಿದ್ದೇನೆ. ಈಗ 30ನೇ ವರ್ಷ ಈ ವರ್ಷ ಮಾಡಿದ್ರೆ ಆ ತರ. ಆಮೇಲೆ ಏನಾಯ್ತು ಅಂದ್ರೆ ಎಲ್ಲ ಪೇಂಟಿಂಗ್ಗಳಲ್ಲೂ ನಾನು ತೊಡಗಿಸ್ಕೊಂಡೆ ನನ್ನನ್ನ.
ಈಗಂತೂ ಈ ಕ್ಯಾನ್ವಾಸ್ ಪೇಂಟಿಂಗ್ಗಳು, ಆಮೇಲೆ ಗ್ಲಾಸ್ ಪೇಂಟಿಂಗ್ಗಳು, ಆ ತರ ಮತ್ತು ರಿಯಲಿಸ್ಟಿಕ್, ಇದೆಲ್ಲ ರಿಯಲಿಸ್ಟಿಕ್ ಪೇಂಟಿಂಗ್ಗಳು.
ಅದೇ ಈ ಅಜ್ಜಿ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ರಿಯಲ್ ಆಗಿ ಬಿಡಿಸ್ತೀರ ಅಂತ.
ರಿಯಲಿಸ್ಟಿಕ್ ಪೇಂಟಿಂಗ್ ಅಂದ್ರೆ ಈ ಪೇಂಟಿಂಗ್ ಅನ್ನು ಮಾಡ್ಲಿಕ್ಕೆ ಕನಿಷ್ಠ ಒಂದು ತಿಂಗಳ ಬೇಕು. ಈಗ ಸಾದಾ ವಾಟರ್ ಕಲರ್ ತರ ಅಲ್ಲ, ಇದರಲ್ಲಿ 5ರಿಂದ 6 ಲೇಯರ್ಗಳಿರುತ್ತವೆ.
ಹೌದು,
ಅದನ್ನ ಮಾಡಿದ್ರೆ ಮಾತ್ರ ಈ ರಿಯಲಿಸ್ಟಿಕ್, ಈಗ ಜೀವಂತ ಇರೋ ತರ ಕಾಣೋದು ಇಷ್ಟು ಪರಿಶ್ರಮ ಪಟ್ರೆ ಮಾತ್ರ.
ಅಜ್ಜಿನೇ ಬಂದಂಗ ಅನಿಸ್ತಾ ಇದೆ.
ಆಮೇಲೆ ಈಗೆಲ್ಲ ಇತ್ತೀಚಿನ ದಿನಗಳಲ್ಲಿ ಮದುವೆ ಮನೆ ಎಲ್ಲ ಮದುವೆ ಮುಂಜಿಗಳಲ್ಲಿ ಬೇಕಾಗತ್ತಲ್ಲ ಈ ತರ ಸಿದ್ಧೆಗಳು, ಆರತಿ ಕಟ್ಟುಗಳು, ಕಲಶಗಳು, ಆಮೇಲೆ ಈ ತರ ಬಿತ್ತಕ್ಕಿ.
ಸಿದ್ದೆಗಳು, ಆರತಿ ಕಟ್ಟು. ಇದು ಇದ್ರ ಬೀಜ ಅಲ್ಲವಾ?
ಇದು ಮುಳ್ಳು ಸೌತೆ ಬೀಜ.
ಹಾ, ಸೌತೆ ಬೀಜ.
ಆ ತರ ಎಲ್ಲ.
ಈ ತರ ಸಣ್ಣ ಮಣಿಗಳದ್ ಈಗ ಮಾಡೋದು ಕಡಿಮೆ.
ಹೌದು ಹೌದು ಹೌದು, ಇದನ್ನ ನಾನು ಸುಮಾರೊಂದು ಹೌದು
ಯಾಕೆಂದ್ರೆ ಮೊದ್ಲು ನಮ್ಮ ಅಜ್ಜ ಅಜ್ಜಿ ಕಾಲದಲ್ಲಿ ನಾನು ನೋಡಿದ್ ನೆನಪು, ಈಗ ಇತ್ತೀಚಿನ ದಿನಗಳಲ್ಲಿ ನೋಡಿಲ್ಲ.
ಹೌದು, ಈಗ ತುಂಬಾ ಕಷ್ಟ ಆಗತ್ತೆ ಅದು ಮಾಡೋದು, ಒಂದು ತಿಂಗಳ ಕಾಲಗಳ ಬೇಕಾಗತ್ತೆ ಮಾಡ್ಲಿಕ್ಕೆ. ತುಂಬಾ ಸೂಕ್ಷ್ಮ ಕೆಲಸಗಳು ಅವೆಲ್ಲ. ಇದನ್ನ ನಾನು ಸುಮಾರು ಒಂದು 500-600ಕ್ಕಿಂತನೂ ಜಾಸ್ತಿ ಮಾಡಿದ್ದೇನೆ.
ತಗೊಳ್ತಾರೆ ಎಲ್ಲ.
ಹೌದೌದು, ತಗೊಂಡು ಹೋಗ್ತಾರೆ. ಈಗ ಮಾಡೋರು ತುಂಬಾ ಕಡಿಮೆ ಅಲ್ವಾ, ಅದಕ್ಕೆ ಮಾಡಿದ್ದನ್ನು ತಗೊಂಡು ಹೋಗ್ತಾರೆ.
ಹೌದು, ಕಡಿಮೆ. ಈಗ ಇಷ್ಟ್ ಸಣ್ಣ ಮಣಿನ ನೋಡ್ಲಿಕ್ಕೂ ಚಸ್ಮಾ ಬೇಕು.
<laughs> ಕಷ್ಟ ಕಷ್ಟ, ಹೌದು.
ಮತ್ತೆ ಇನ್ಯಾವ ಕಲೆಯಲ್ಲಿ ಇನ್ನು ತುಂಬಾ ಇವೆ ನಿಮ್ದು?
ಈಗ ಇತ್ತೀಚಿನ ಟ್ರೆಂಡ್ ಅಲ್ಲಿ ಇರೋದು ಬ್ಲೌಸ್ ಡಿಸೈನ್ಗಳು.
ಹಾ, ಬ್ಲೌಸ್ ಡಿಸೈನ್
ಆರಿ ವರ್ಕ್ ಅಂದ್ರೆ ಈಗ ತುಂಬಾ ಟ್ರೆಂಡ್ ಅಲ್ಲಿ ಇದೆ.
ಟ್ರೆಂಡ್ ಅಲ್ಲಿ ಇದೆ.
ಮದುವೆ ಹುಡುಗಿರು ತುಂಬಾ ಇಷ್ಟಪಡ್ತಾರೆ ಆ ತರದ್ದು. ಅದನ್ನ ಈಗ ನಾನು ತುಂಬಾ ಮಾಡ್ತಾ ಇದ್ದೇನೆ ಈಗಿನ ದಿನಗಳಲ್ಲಿ. ಅದನ್ನ ಹಾಕದೆ ಮದ್ವೆನೇ ಆಗಲ್ಲ, ಆ ತರ ಟ್ರೆಂಡ್ ಇದೆ ಈಗ.
ಹೌದು ಹೌದು, ಟ್ರೆಂಡ್ ಇದೆ. ಈಗ ನೀವು ಕೈ ಅಂದ್ರೆ ಹ್ಯಾಂಡ್ ವರ್ಕ್ ಬಗ್ಗೆ ಹೇಳಿದ್ರಿ, ಬ್ಲೌಸ್ಗಳಿಗೆ ಹ್ಯಾಂಡ್ ವರ್ಕ್ ಮಾಡ್ತೀರಿ ಅಂತ. ಆದ್ರೆ ಈಗ ತುಂಬಾ ಮಿಷನ್ಗಳು ಬಂದಿವೆ. ಅಂದ್ರೆ embroidery ವರ್ಕಿಗೆ ಮಿಷನ್ನಿಗೆ ಈಗ ಹೆಚ್ಚಿಗೆ ಒಬ್ಬೊಬ್ರು ಟೇಲರ್ ಹತ್ರ ಹೋದ್ರೆ ದೊಡ್ಡ ದೊಡ್ಡ ಮಿಷನ್ಗಳು ಕಾಣ್ತವೆ ನಮ್ಗೆ, ತುಂಬಾ ಇದೆ. ಆದ್ರೆ ಅವ್ರು ಬೇಗ ಮಾಡ್ಕೊಡ್ತಾರೆ. ನಾ ಹ್ಯಾಂಡ್ ವರ್ಕ್ ಸ್ವಲ್ಪ ಲೇಟು ಆಗತ್ತೆ, ಮತ್ತೆ ಅಷ್ಟು ವೆರೈಟಿ ಬರ್ತದೆ ಇಲ್ಲ ನನಗ್ ಗೊತ್ತಿಲ್ಲ. ಆದ್ರೂನು ನಿಮ್ ಹತ್ರ ಬರ್ತಾರ? ನಿಮ್ಗೇನ್ ಅನ್ಸ್ತದೆ? ಮೊದ್ಲು ಇರ್ಲಿಲ್ಲ ಮಿಷನ್ಗಳು, ಈಗ ಮಿಷನ್ಗಳು ಬಂದಿವೆ. ಆದ್ರೂನು ಮೊದ್ಲು ತರನೇ ನಿಮ್ಗೆ ಬರ್ತಾರ ಹಾಕ್ಸ್ಕೊಳ್ಳೋಕೆ, ಇದ್ರನ್ನ embroidery ಹಾಕ್ಸ್ಕೊಳ್ಳೋಕೆ, ಅಥವಾ ಏನಾದ್ರೂ ವ್ಯತ್ಯಾಸ ಅನಿಸ್ತದೆ? ಖಂಡಿತ
ಖಂಡಿತ ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ. ಈಗ ಕೈಯಲ್ಲಿ ಮಾಡೋ ವರ್ಕಿಗೂ ಮಷಿನ್ ವರ್ಕಿಗೂ ನಿಮ್ಗೆ ವ್ಯತ್ಯಾಸ ತುಂಬಾ ಕಾಣುತ್ತೆ.
ವ್ಯತ್ಯಾಸ.
ಈಗ ಕೆಲವೊಂದು ಈಗ ಮಷೀನ್ ಅಲ್ಲಿ ಏನಾಗತ್ತೆ, ಕಸ್ಟಮೈಸ್ ಮಾಡಕ್ ಬರಲ್ಲ.
ಹೌದು,
ಏನ್ ಮಷೀನ್ ಅಲ್ಲಿ ಫೀಡ್ ಮಾಡಿರ್ತಾರೋ ಅದು ಮಾತ್ರ ಆ ಡಿಸೈನ್ ರೆಡಿ ಬರುತ್ತೆ.
ಕಂಪ್ಯೂಟರೈಸ್.
ಕಂಪ್ಯೂಟರ್ ಅಲ್ಲಿ ಏನ್ ಫೀಡ್ ಇದೆಯಾ ಅದು ಮಾತ್ರ ನಿಮ್ಗೆ ಡಿಸೈನ್ ಬರುತ್ತೆ. ಈ ಹ್ಯಾಂಡ್ ವರ್ಕ್ ಅಲ್ಲಿ ಆದ್ರೆ ನಾವ್ ಈಗ ಒಂದು ಬ್ಲೌಸಿಗೆ ನಂಗೆ ಪಿಕಾಕ್ ಬೇಕು ಅಥವಾ ಅಂತಿದ್ರೆ ಆ ಪಿಕಾಕ್ ಅನ್ನ ನಾವು ಡ್ರಾ ಮಾಡಿ ಅದನ್ನ ಕಸ್ಟಮೈಸ್ ಮಾಡ್ತೀವಿ. ಆದ್ರೆ ಮಷಿನ್ ವರ್ಕ್ ಗಳಲ್ಲಿ ಹಂಗ್ ಮಾಡಕ್ ಬರೋದಿಲ್ಲ,
ಮಷೀನ್ ಅಲ್ಲಿ ಆದ್ರೆ ಈಗ ನಮಗೆ ಒಂದು ಎರಡು ಪಿಕಾಕ್ ಇಂದು ಒಂಥರ ಪೋಸ್ ಇಂದು ಬೇಕು ಅಂದ್ರೆ ನಮ್ಮ ಮೈಂಡ್ ಅಲ್ಲಿ ಇರೋದು ಮಿಷನ್ ಅಲ್ಲಿ ಬರೋದಿಲ್ಲ ಅಂತ ನೀವ್ ಹೇಳೋದು.
ಬರೋದಿಲ್ಲ
ಅಂದ್ರೆ ಅದ್ರಲ್ಲಿ ಏನ್ ಸೆಟ್ ಇದೆಯಾ ಅದ್ರಲ್ಲೇ ನಾವು ಆಯ್ಕೆ ಮಾಡ್ಕೊಂಡು ಹಾಕೋಬೇಕು.
ಹೌದು ಹೌದು, ನಾವೀಗ ತೋರ್ಸಿದ ಡಿಸೈನ್ ಎಲ್ಲ ಕಂಪ್ಯೂಟರ್ ಮಾಡಕ್ ಆಗೋದಿಲ್ಲ. ಅದಕ್ಕಾಗಿ ತುಂಬಾ ಜನ ಹ್ಯಾಂಡ್ ವರ್ಕ್ ಅನ್ನೇ ಕೇಳ್ತಾರೆ.
ಹ್ಯಾಂಡ್ ವರ್ಕ್ ಅನ್ನೇ.
ಹ್ಯಾಂಡ್ ವರ್ಕ್ ಅಂದ್ರೆ ಆಂಟಿಕ್. ಈಗ ನೀವು ಅದೇ ಹೇಳ್ತಾ ಇದ್ರೆ ಪೇಂಟಿಂಗ್ ಅಲ್ಲಿ ಕೂಡ ಡಿಜಿಟಲ್ ಆರ್ಟ್ ಬಂದಿದೆ. ಈಗ ಕಂಪ್ಯೂಟರ್ ಪೇಂಟಿಂಗ್ ಮಾಡಿ ಕ್ಯಾನ್ವಾಸ್ ಅಲ್ಲಿ ತೆಗೆಯೋ ಆರ್ಟ್ ಕೂಡ ಇದೆ.
ಹೌದು, ಇದೆ, ಹೌದು.
ಆದ್ರೆ ಕೈಯಲ್ಲಿ ಮಾಡಿರೋ ವರ್ಕಿಗೆ ಇದ್ದಷ್ಟು ಬೆಲೆ ಮಷಿನ್ ವರ್ಕಿಗೆ ಇಲ್ಲ.
ಅದೇ ಹೇಳೋದು, ಯಾವಾಗೂ ಒರಿಜಿನಲ್ ಒರಿಜಿನಲ್ ಅದು.
ಹೌದೌದೌದು ಹೌದೌದು ಹೌದೌದು, ಅದಕ್ಕೆ ಬೆಲೆ ಇದ್ದೇ ಇದೆ.
ಎಷ್ಟೇ ವಿಜ್ಞಾನ ಬೆಳೆದ್ರುನು ಕೆಲವೊಂದೊಂದು ಹಾಗೆ ಇದೆ, ಬೆಲೆ ಇದೆ.
ಈಗಲೂ ಕೂಡ ನನಗೆ ಮೊದ್ಲು ಎಷ್ಟು ಬರ್ತಾ ಇದೆಯಾ ಅಷ್ಟೇ ಆರ್ಡರ್ ಬರ್ತಾ ಇದ್ದೇವೆ. ಆದ್ರೆ ನನ್ನ ಹತ್ರ ಮಾಡ್ಲಿಕ್ಕೆ ಈಗ ಆಗ್ತಾ ಇಲ್ಲ, ಯಾಕೆಂದ್ರೆ ಅಷ್ಟು ಗ್ರ್ಯಾಂಡ್ ಇರುತ್ತೆ ಈಗಿನ ಬ್ಲೌಸ್ ಎಲ್ಲ.
ನೀವು ಯಾರಾದ್ರೂನು ಅಸಿಸ್ಟೆಂಟ್ ಇಟ್ಕೊಂಡು?
ಹೌದು, ನನ್ನ ಜೊತೆ ನನ್ನ ಅಸಿಸ್ಟೆಂಟ್ಗಳು ತುಂಬಾ ಜನ ಇದ್ದಾರೆ, ಅವ್ರ ಜೊತೆನೂ ವರ್ಕ್ ತಗೊಳ್ತೇನೆ. ನನ್ನ ಹತ್ರ ಕಲ್ತವ್ರು ಒಂದು 200-300 ಜನ ತಮ್ಮ ಕಾಲ್ ಮೇಲೆ, ಸ್ವಂತ ಕಾಲ್ ಮೇಲೆ ನಿಂತಿದ್ದಾರೆ, ಅಷ್ಟು ಬೆಳೆದಿದ್ದಾರೆ.
ನಾನು ಕೇಳಿದ ಪ್ರಕಾರ ತಮ್ಮ ಡಿಸೈನ್ಗಳು, ವರ್ಕ್ಗಳು, ತಾವು ಮಾಡುವಂತ ಕಸೂತಿಗಳು ವಿದೇಶವನ್ನು ಕಂಡಿದೆ ಹೇಳುವೊಂದು ಮಾತು ಕೇಳಿದ್ದೇನೆ, ಹೌದಾ?
ಹೌದು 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 ಹೌದು
ಅಲ್ಲಿ ಯಾವ ತರ ಅಂದ್ರೆ ನೀವು ಮಾಡ್ಕೊಟ್ಟವ್ರು ಹಾಕೊಂಡು ಹೋಗಿ ಅಲ್ಲಿ ಇದ್ ಮಾಡಿದ್ದು, ಅಥವಾ ಅಲ್ಲಿಂದ ನಿಮ್ಗೆ ಏನಾದ್ರು ಆರ್ಡರ್ ಬರ್ತಾ ಇದೆ?
ಹೌದು, ಅಲ್ಲಿಂದ ಅಂದ್ರೆ ಇಲ್ಲಿಂದ ಹೋದವ್ರೆ ಅಲ್ಲಿ ಇದ್ದವ್ರು ನನ್ಗೆ ಆರ್ಡರ್ ಕೊಟ್ಟಿದ್ದು.
ಹಾ, ಹೇಳಿದ್ದು.
ಈವನ್ ಪೇಂಟಿಂಗ್ ಕೂಡ, ಇಷ್ಟು ದೊಡ್ಡ ಪೇಂಟಿಂಗ್ ಕೂಡ 3x4 painting ಕೂಡ ಈ ದುಬೈಗೂ ಹೋಗಿದೆ, ಅಂದ್ರೆ ಅಮೆರಿಕಾಗ್ ಹೋಗಿದೆ, ದುಬೈಗೆ ಹೋಗಿದೆ. ಅವರೆಲ್ಲ ಇಲ್ಲಿ ಬಂದು ನನ್ನ ಪೇಂಟಿಂಗ್ ನೋಡಿನೇ ತಗೊಂಡು ಹೋಗಿದ್ದು.
ತಗೊಂಡೋಗಿತ್ತು,
ಅದೇ ರೀತಿ ಬ್ಲೌಸ್ಗಳನ್ನು ಆರ್ಡರ್ ಈಗ ಅಲ್ಲಿಂದ ಬಂದಿರ್ತಾರೆ, ಇಲ್ಲಿ ಬಂದು ಅವರಿಗೆ ಡಿಸೈನ್ ಮಾಡುವಷ್ಟು ಟೈಮ್ ಇರಲ್ಲ.
ರೆಡಿ ಮಾಡ್ಕೊಂಡು. ಹೌದು,
ಸೊ ನಂಗೆ ಫೋನ್ ಮುಖಾಂತರ ಅಥವಾ ಇದರಿಂದ ಡಿಸೈನ್ ಕಳಿಸಿ ಅವ್ರು ಇಲ್ಲಿ ನಾ ರೆಡಿ ಮಾಡಿರ್ತೇನೆ, ಅವ್ರು ಇಲ್ಲಿ ಫಂಕ್ಷನ್ ಅಟೆಂಡ್ ಮಾಡ್ತಾರೆ.
ಮಾಡಿ ಅವ್ರು ಬಂದ ಅಟೆಂಡ್ ಮಾಡ್ತಾರೆ. ಇದಿಷ್ಟು ಕಲೆಯನ್ನ ಒಂದುಗೂಡಿಸಿ ಬರೀ ಮನೆಯಲ್ಲೇನ್ ಕುತ್ಕೊಂಡಿಲ್ಲ ನೀವು, ಅಂದ್ರೆ ಹಲವಾರು ಕಡೆ ಎಕ್ಸಿಬಿಷನ್ ಅನ್ನು ಕೊಟ್ಟಿರ್ಬೇಕು. ಎಲ್ಲೆಲ್ಲಿ ಕೊಟ್ಟಿದ್ದೀರಾ ಸಾಮಾನ್ಯವಾಗಿ ನಿಮ್ಗೆ ನೆನಪಿರುವಷ್ಟು ಹೇಳಿ, ಆಮೇಲೆ ನಿಮಗೆ ಬಂದ ಗೌರವ ಪ್ರಶಸ್ತಿಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನಂದು ವನಿತಾ ಆದರ್ಶ ವನಿತಾ ಸಮಾಜ ಅಂತ ಕೇಳಿರ್ಬೋದು ನೀವು.
ಹ್ಮ್ ಹ್ಮ್
ನನ್ನ ಮೊದಲ ಚಿತ್ರಕಲಾ ಪ್ರದರ್ಶನ ಆದರ್ಶ ವನಿತಾ ಸಮಾಜದಲ್ಲಿ ಆಗಿದೆ.
ಹ್ಮ್
ಅದು ನನ್ನ ಮೊದಲ ಮೆಟ್ಟಿಲು ಈ ಪೇಂಟಿಂಗ್ ಎಕ್ಸಿಬಿಷನ್ಗಳಲ್ಲಿ.
ಹ್ಮ್
ಆಮೇಲೆ ಈಗ ಇತ್ತೀಚೆಗೆ ಮಹಿಳಾ ದಿನಾಚರಣೆಗೆ ಚಿತ್ರಕಲಾ ಪರಿಷತ್ತಲ್ಲಿ ಕೂಡ ನಂದು ಪೇಂಟಿಂಗ್ಗಳ ಪ್ರದರ್ಶನಗೊಂಡಿದೆ. ಅದಾದ್ಮೇಲೆ ಕರಕುಶಲ ರಾಜ್ಯ ಪ್ರಶಸ್ತಿ ಈ ವರ್ಷ ನನಗೆ ಬಂತು.
ಹೌದು
ಅದು ಬೀಜದಿಂದ ಮಾಡಿದ ಕಲಾಕೃತಿಗೆ ನಂಗೆ ಸಿಕ್ಕಿದೆ. ಆಮೇಲೆ ಹಸ್ತಕಲಾ ಪ್ರಶಸ್ತಿ ಅಂತ ಮಂಜುನಾಥ್ ಹೆಗಡೆ ಅವರದ್ದು ತಾಯಿ ಹೆಸರಿನಲ್ಲಿ ಕೊಡೋದು ಒಂದು ಪ್ರಶಸ್ತಿ ಸಿಕ್ಕಿದೆ. ಲಯನ್ಸ್ ಕ್ಲಬ್ ಮತ್ತೆ ರೋಟರಿ ತುಂಬಾ ಕಡೆ ಸನ್ಮಾನಗಳು ಕೂಡ ಆಗಿದೆ.
ಹೌದು, ಆಗಿದೆ. ರೇಖಾ ಅವರೇ, ಇಲ್ಲಿವರೆಗೆ ನಿಮ್ಮ ಪ್ರತಿಭೆಗಳ ಮಹಾಸಾಗರವನ್ನ ನೋಡಿ ಬಂದ್ವಿ. ಇದಿಷ್ಟು ಪ್ರತಿಭೆಗೆ ನೀವು ಸಮಯ ಹ್ಯಾಂಗ್ ಹೊಂದ್ಸ್ಕೊಳ್ತೀರಿ ಅಂತ ಗೊತ್ತಿಲ್ಲ, ಆದ್ರೆ ಸಮಯ ಹೊಂದ್ಸ್ಕೊಂಡ್ ಮಾಡಿದೀರಿ ಅಂದ್ರೆ ಅದೊಂದು ಅಚೀವ್ಮೆಂಟೆ. ಮತ್ತೆ ನಿಮ್ಮ ಫ್ಯಾಮಿಲಿ ಬಗ್ಗೆ ನನ್ಗೆ ಬೇಕು, ಯಾಕೆಂದ್ರೆ ಸಾಮಾನ್ಯವಾಗಿ ಒಬ್ಬ ಗಂಡಸಿನ ಹಿಂದೆ ಮಹಿಳೆ ಇರ್ತಾಳೆ ಅನ್ನೋದು ನಾಣ್ಣುಡಿಯಾಗಿದೆ. ಈಗ ಹಾಗಲ್ಲ, ಸ್ವಲ್ಪ ವ್ಯತ್ಯಾಸ ಆಗಿದೆ. ಮನೆಯಲ್ಲಿ ಯಜಮಾನ್ರು ನಿಮ್ಗೆ ಹೇಗ್ ಸಪೋರ್ಟ್ ಮಾಡ್ತಾರೆ, ನಿಮ್ಮನ್ನ ಹೇಗ್ ಸಹಿಸ್ಕೊಂಡಿದ್ದಾರೆ ಇಷ್ಟು ಕಲೆಗಳ ನಡುವೆ, ಅವ್ರಿಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇದೆಯಾ? ಮತ್ತೆ ನಿಮ್ಮ ಮಕ್ಕಳ ಬಗ್ಗೆ ಒಂದೆರಡು ಮಾತನಾಡಿ.
ನನಗೆ ನಿಜವಾಗಿ ಚಿಕ್ಕವಳಿದ್ದಾಗ ತಂದೆ ತಾಯಿ ತುಂಬಾ ಪ್ರೋತ್ಸಾಹ ಕೊಟ್ರು, ಅದು ಸಹಜ. ಆದ್ರೆ ನನ್ನ ಅದೃಷ್ಟ ಅನ್ನೋಂತೆ ನನ್ ಕೊಟ್ಟ ಮನೇಲಿ ಕೂಡ ನನ್ಗೆ ತುಂಬಾ ಪ್ರೋತ್ಸಾಹ ಸಿಕ್ತು.
ಪ್ರೋತ್ಸಾಹ.
ಅದ್ರಲ್ಲೂ ನನ್ನ ಯಜಮಾನ್ರು ಕಲಾವಿದ್ರು ಅಂದ್ರೆ ಒಂದ್ ಲೆಕ್ಕದಲ್ಲಿ ಸ್ವಲ್ಪ ಹುಚ್ಚರೆ. ಯಾಕೆಂದ್ರೆ ಎಲ್ಲ ಅವ್ರದ್ದು ಟೈಮ್ ಇಲ್ಲ, ಇದಿಲ್ಲ, ಅವರು ಎಷ್ಟೊತ್ತಿಗೆ ಯಾವ್ದ್ರಲ್ಲಿ ಏನ್ ಕಲೆ ಕಾಣ್ತಾರ ಅಂತ ಹೇಳಲಿಕ್ ಆಗೋದಿಲ್ಲ.
ಹೌದು. ಅಂದ್ರೆ ಹೌದು,
ಸೊ ಅದಕ್ಕೆ ನಮ್ ಮನೆಯವರು ತುಂಬಾ ನನ್ನನ್ನು ಸಹಿಸ್ಕೊಂಡಿದ್ದಾರೆ.
ಸಹಿಸ್ಕೊಂಡಿದ್ದಾರೆ.
ಅದು ಸಹಿಸ್ಕೊಂಡಿದ್ದು ಅನ್ನೋದನ್ನ ನಾ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಅವ್ರು ತುಂಬಾ ಅಂದ್ರೆ ತುಂಬಾ ಪ್ರೋತ್ಸಾಹ ಕೊಡ್ತಿದ್ದಾರೆ. ಈಗ ಕಲೆ ಬಗ್ಗೆ ಅವ್ರಿಗೆ ತುಂಬಾ ಏನು ಗೊತ್ತಿಲ್ಲದೆ ಇದ್ರು ನಾನ್ ಮಾಡೋ ಕಲೆಗೆ ಯಾವ್ದಕ್ಕೂ ಅವ್ರು ಕ್ವಶನ್ ಮಾಡ್ತಾ ಇಲ್ಲ. ಎಷ್ಟು ಟೈಮ್ ಆಯ್ತು, ಎಷ್ಟು ಯಾಕೆ ಇಷ್ಟು ಲೇಟ್ ಮಾಡಿದೆ, ಅಥವಾ ಯಾಕೆ ಇಷ್ಟು ಹೊತ್ತು ಈ ಪೇಂಟಿಂಗ್ ಜೊತೆ ಕುತ್ಕೊಂಡಿದ್ಯಾ, ಅಥವಾ ಯಾಕೆ ಇಷ್ಟೆಲ್ಲ ಆರ್ಡರ್ ಮಾಡ್ತೀಯಾ ಅನ್ನೋದನ್ನ ಯಾವತ್ತೂ ಕೇಳಿಲ್ಲ.
ಪ್ರೋತ್ಸಾಹ ಕೇಳಿಲ್ಲ.
ಅದೇ ನನ್ನ ದೊಡ್ಡ ಪ್ರೋತ್ಸಾಹ ಅಂತ ತಿಳ್ಕೊಂಡಿದ್ದೇನೆ. ಯಾಕೆಂದ್ರೆ ಅವರು ಪ್ರೋತ್ಸಾಹ ಕೊಡದೆ ಹೋದ್ರೆ ಯಾ ಹೆಂಗ್ಸಿಗೂ ನಿಜವಾಗೂ ಮೇಲ್ ಬರಕ್ ಸಾಧ್ಯನೇ ಇಲ್ಲ.
ಸಾಧನೆ ಸಾಧ್ಯ ಇಲ್ಲ. ಹೌದು
ಯಾಕೆಂದ್ರೆ ಫ್ಯಾಮಿಲಿ ಅಂದ್ರೆ ಅವಳು ಎಲ್ಲಾ ಕೆಲ್ಸಗಳನ್ನು ಮಾಡ್ಕೊಂಡು, ಮನೆಯವರು ನೋಡ್ಕೊಂಡು, ಅತ್ತೆ ಮಾವನ್ ನೋಡ್ಕೊಂಡು, ಅಥವಾ ಮಕ್ಕಳನ್ನ ನೋಡ್ಕೊಂಡು ಎಲ್ಲ ಮಾಡ್ಕೊಂಡು ಹೊರಗ್ ಹೋಗ್ಬೇಕಾಗತ್ತೆ.
ಹೌದು,
ಅದಕ್ಕಾಗಿ ಗಂಡನ್ ಸಪೋರ್ಟ್ ಇಲ್ದೇನೆ ಯಾವ್ದನ್ನು ಮಾಡ್ಲಿಕ್ಕಾಗಲ್ಲ.
ಮಾಡ್ಲಿಕ್ಕಾಗೋದಿಲ್ಲ.
ಅದ್ರೊಳಗೆ ನಾನು ತುಂಬಾ ಪುಣ್ಯವಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಕ್ಕಳು,
ಮಕ್ಕಳು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವ್ರು ಚಿಕ್ಕವರಿದ್ದಾಗ ಅವ್ರ ಎಕ್ಸಾಮ್ ಇರ್ಲಿ ಏನಿದ್ರು, ಅಮ್ಮ ನೀ ಮಾಡ್ಕೋ, ನಾ ಓದ್ಕೋತೇನೆ ಅನ್ನೋ ತರನು ಅಷ್ಟು ಸಣ್ಣ ಚಿಕ್ಕವರಿದ್ದಾಗೂ ನನ್ಗೆ ಅವ್ರು ಸಪೋರ್ಟ್ ಮಾಡಿದ್ದಾರೆ. ಎರಡು ಮಕ್ಕಳು ತುಂಬಾ ಚೆನ್ನಾಗಿ ಬಿಡಿಸ್ತಾರೆ. ಆದ್ರೆ ಅವ್ರಿಗೀಗ ಪ್ರೊಫೆಷನ್ ಅವ್ರದ್ದು ಬೇರೆ ಆಗಿರೋದಕ್ಕೆ ಅದ್ರಲ್ಲಿ ಮುಂದುವರಿತಾ ಇಲ್ಲ.
ನಾನೇ ಕೇಳ್ಬೇಕು ಅನ್ಕೊಂಡಿದ್ದೆ, ನಿಮ್ಮ ಮಕ್ಕಳಲ್ಲಿ ಯಾವ ಕಲೆ ಇದೆಯಾ, ನಿಮ್ಮ ಕಲೆ ಅಂತ?
ಇಬ್ರು ತುಂಬಾ ಚೆನ್ನಾಗಿ ಬಿಡಿಸ್ತಾರೆ, ಇಬ್ರು ತುಂಬಾ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾನೆ. ಒಬ್ಬನು ಫೋಟೋಗ್ರಫಿಯಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ ಅವನಿಗೆ.
ಓಹೋ,
ಇಬ್ರು ಇಂಜಿನಿಯರಿಂಗ್ ಓದ್ತಿದ್ದಾನೆ ಒಬ್ನು, ಒಬ್ನು ಜಾಬ್ ಮಾಡ್ತಿದ್ದಾನೆ.
ಹೌದಾ? ಹಾಗಿದ್ರೆ ಮನೆಯವರು ತುಂಬಾ ಸಪೋರ್ಟ್ ಇಂದ ನೀವು ಇಷ್ಟು ಮುಂದೆ ಬಂದಿದ್ದೀರಾ.
ಹೌದು ಹೌದು
ಆಮೇಲೆ ನೀವು ಸಂಗೀತ ಕ್ಷೇತ್ರದಲ್ಲಿ ನಿಮ್ಮ
ಹೌದು, ಸಂಗೀತ ಹೇಳ್ತಾರಲ್ಲ ಎಲ್ಲ ಕಡೆ ತೊಳಸ್ತಾರೆ ಅಂತ ನಮ್ ಕಡೆ, ಅದೇ ತರ ಆಗಿದೆ ನಂದು. ಈಗ ಸಂಗೀತ ಕೂಡ ಈಗ ಶಾಸ್ತ್ರೀಯ ಸಂಗೀತವನ್ನ ಸೀನಿಯರ್ ಕಲಿತಾ ಇದ್ದೇನೆ. ಈಗ ಮೊದಲು ಜೂನಿಯರ್ ಅನ್ನು ಪಡಿಗೇರಿ MP Hegde ಅವರ ಹತ್ರ ಕಲ್ತಿದ್ದೇನೆ. ಆಮೇಲೆ ಬಕುಳ ಹೆಗಡೆ ಅವ್ರ ಹತ್ರ ಒಂದ್ ಸ್ವಲ್ಪ ದಿನ ತರಬೇತಿ ಮಾಡ್ಕೊಂಡಿದ್ದೇನೆ.
ಅಭ್ಯಾಸ
ಈಗ ರೇಖಾ ದಿನೇಶ್ ಅವ್ರ ಹತ್ರ ಸೀನಿಯರ್ ಅಭ್ಯಾಸ ಮಾಡ್ತಿದ್ದೇನೆ.
ಮಾಡ್ತಾ ಇದ್ದೇನೆ. ಪ್ರೋಗ್ರಾಮ್ಗಳನ್ನು ಕೊಡ್ತೀರಾ?
ಮತ್ತೆ ಕರೋಕೆ ಕೂಡ ಅಭ್ಯಾಸ ಮಾಡ್ತಾ ಇದ್ದೇನೆ.
ಸಿನಿಮಾ ಹಾಡು.
ಹೌದು,
ಮತ್ತೆ ಎಲ್ಲಾದ್ರೂ
ತುಂಬಾ ಪ್ರೋಗ್ರಾಮ್ಗಳನ್ನು ಕೂಡ ಕೊಟ್ಟಿದ್ದೀವಿ.
ನಿಮ್ಮ ಹಾಡುಗಳು ಯಾವ್ದಾದ್ರು ಚಾನಲ್ ಅಲ್ಲಿ ಬಂದಿದ್ಯಾ?
ಹೌದು, ಸ್ವರ್ಣಗಾನ ಅಂತ ಒಂದು CD ಕೂಡ ಬಿಡುಗಡೆ ಆಗಿದೆ.
ಹ್ಮ್
ವೀಣಾ ಹೆಗಡೆ ಹಸಿರುಗೋಡ್ ಅವರು ಬರೆದಿದ್ದು ಒಂದು CD ಕೂಡ ಬಿಡುಗಡೆ ಆಗಿದೆ, ಸುವರ್ಣಗಾನ ಅಂತ.
ಹ್ಮ್ ಮತ್ತೆ ಹಾಡುವ ಗೂಡು ಚಾನಲ್ ಅಲ್ಲಿ ನಿಮ್ಮ ಹಾಡನ್ನು ಕೇಳಿದ್ದೇನೆ ನಾನು, ಗಣೇಶ್ ಕೂರ್ಸೆ ಅವರದ್ದು
ಹೌದು, ನಮ್ಮ ಹಾಡು, ಹೌದೌದು, ಹಾಡುವ ಗೂಡಿನಲ್ಲೂ ನಾನು, ಹೌದು, ಗಣೇಶ್ ಕೂರ್ಸ್ ಅವರದ್ದು ಹಾಡುವ ಗೂಡಿನಲ್ಲೂ ನಾನು ಹಾಡಿದ್ದೇನೆ.
ಹಾಡು.
ಈಗ ನಮಗೋಸ್ಕರ ಒಂದು ಚಿಕ್ಕದೇನಾದ್ರೂ ಒಂದು ಝಲಕ್ಕೋ ಅಥವಾ ನಿಮ್ಮ ಇಷ್ಟದ ಭಾವಗೀತೆನೆ ಯಾವ್ದಾದ್ರೂ ಒಂದು ಸಣ್ಣ ತುಣುಕನ್ನು ಹಾಡ್ಲಿಕ್ಕೆ ಆಗ್ತದ?
ಈ ಭಾವಗೀತೆಯನ್ನ ಕವಿತ್ರಿ ಸಿಂಧು ಚಂದ್ರ ಹೆಗಡೆ ಅವರು ಬರೆದಿರ್ತಾರೆ. ನನ್ನ ಗುರುಗಳಾದ ರೇಖಾ ದಿನೇಶ್ ಅವರು ರಾಗ ಸಂಯೋಜನೆ ಮಾಡಿದ್ದಾರೆ. ಕನಸಿನ ತೇರಿಗೆ ನಿನ್ನದೇ ಬಣ್ಣ, ಕಾಮನ ಬಿಲ್ಲಲಿ ಅರಳುತ್ತಿದೆ, ಕಾಮನ ಬಿಲ್ಲಲಿ ಅರಳುತ್ತಿದೆ. ಪ್ರೀತಿಯ ಕಳಶವ ಶಿರದಲ್ಲಿ ಧರಿಸಿ ಕಾಲವು ಉರುಳುತ್ತಿದೆ, ಕನಸಿನ ತೇರಿಗೆ ನಿನ್ನದೇ ಬಣ್ಣ, ಕಾಮನ ಬಿಲ್ಲಲಿ ಅರಳುತ್ತಿದೆ, ಕಾಮನ ಬಿಲ್ಲಲಿ ಅರಳುತ್ತಿದೆ.
ತುಂಬಾ ಸುಂದರವಾದ ಭಾವಗೀತೆಯನ್ನ ಕೇಳಿಸಿ ಮನಸ್ಸಿಗೆ ಆನಂದವನ್ನು ಉಂಟು ಮಾಡಿದ್ದೀರಿ. ರೇಖಾ ಅವರೇ, ನಿಮ್ಮ ಹಲವಾರು ಪ್ರತಿಭೆಗಳ ಜೊತೆಗೆ ಈ ಕೈತೋಟದ ಹವ್ಯಾಸನೂ ಒಂದು ಅನ್ನೋದು ನಿಮ್ಮ ಮನೆ ಅಂಗಳ ನೋಡಿದಾಗ ಗೊತ್ತಾಯ್ತು. ಇದ್ರ ಬಗ್ಗೆ ಅಂದ್ರೆ ಇದ್ರ ಬಗ್ಗೆ ಹೇಳೋದಂತ ಅಲ್ಲ, ನೀವು ಇಷ್ಟೊಂದು ಕಾರ್ಯತತ್ಪರರಾಗಿರುವ ಇದ್ದಾಗ್ಯೂ ಕೂಡ ಇದನ್ನು ಬೆಳೆಯೋದು ಅಷ್ಟು ಸುಲಭದ ಕೆಲಸವಲ್ಲ. ಅದರ ಅನುಭವವನ್ನು ಸ್ವಲ್ಪ ನಮ್ಮೊಡನೆ ಹಂಚ್ಕೋತೀರಾ?
ನನ್ನ ಅತ್ಯಂತ ಪ್ರೀತಿಯ ಹವ್ಯಾಸಗಳಲ್ಲಿ ನಂಗೆ ಗಿಡ ಬೆಳೆಸೋದು ಮುಖ್ಯವಾಗಿ ಬರುತ್ತದೆ. ಇದು ಮಕ್ಕಳು ಸಾಕದಂಗೆ ಸಾಕ್ಬೇಕು. ಮಕ್ಕಳಿಗಾದ್ರೂ ಇವತ್ತು ತಿಂಡಿ ಆಗಲ್ಲ, ನಾಳೆ ಮಾಡ್ಕೊಡ್ತೇನೆ, ಇವತ್ತು ಏನಾದ್ರೂ ತಿನ್ನು ಅಂತ ಹೇಳ್ಬೋದು. ಬಟ್ ಗಿಡಕ್ ಮಾತ್ರ ನಾವು ಒಂದು ದಿನನೂ ನಿಗ್ಲೆಕ್ಟ್ ಮಾಡೋ ತರಾನೇ ಇಲ್ಲ. ಅದಕ್ಕೆ ನೀರು, ಕಾಲ ಕಾಲಕ್ಕೆ ಗೊಬ್ಬರ ಎಲ್ಲ ಹಾಕಿದ್ರೆ ಮಾತ್ರ ಇಷ್ಟು ಹುಲಸಾಗಿ ಬೆಳಿಲಿಕ್ಕೆ ಸಾಧ್ಯ. ಮತ್ತೆ ಬೆಳಗ್ಗಿಂದು ಆರೋಗ್ಯಕ್ಕೆ ಒಳ್ಳೇದು ಅಂತಾರಲ್ಲ, ಸೊ ನಾ ಬೆಳಗ್ಗೆ ಬೇಗ ಏಳೋದಕ್ಕೆ 2 ತಾಸು ಗಾರ್ಡನ್ ಕೆಲ್ಸನೇ ಮಾಡ್ತೇನೆ ನಾನು. ಅದಕ್ಕಾಗಿ ಬೇರೆ ಟೈಮನ್ನು ಇಟ್ಕೊಳ್ಳೋದಿಲ್ಲ. ಬೆಳಗ್ಗೆ ವಾಕಿಂಗ್ ಮಾಡಿ ಬಂದು 2 ತಾಸನ್ನ ನಾನು ಗಾರ್ಡನ್ ಅಲ್ಲೇ ಕಳೀತೇನೆ.
ಓಹೋ.
ಅಂದ್ರೆ ಕಳೆ ಕೀಳಲಿಕ್ಕೆ ಮಾತ್ರ ನಾ ಜನ ಇಟ್ಕೊಂಡಿದ್ದೇನೆ ಬಿಟ್ಟು ಬಾಕಿ ಎಲ್ಲವನ್ನು ಪಾಟ್ ತುಂಬೋದ್ರಿಂದ ಹಿಡಿದು ನಾನೇ ಮಾಡ್ತೇನೆ.
ಅದೇ ಹೇಳ್ತಾರೆ, ಹೂವಿನ ಗಿಡಕ್ಕೆ ಈಗ ಮನುಷ್ಯರ ಸಾಂಗತ್ಯ ಹೆಚ್ಚಿಗೆ ಇದ್ದಾಗೆ ಹುಲಸಾಗಿ ಬೆಳೆಯುತ್ತೆ ಗಿಡಗಳು ಅಂತ.
ಹೌದು, ನಿಜವಾಗ ಹೌದು. ಮಕ್ಕಳು ಮಾತಾಡ್ಸ್ದಂಗೆ ಅವರನ್ನು ಮಾತಾಡ್ಸಿದ್ರೆ ಮಾತ್ರ ಅವರಿಗೂ ಒಂದು ನಮ್ಮ ಜೊತೆ ಅಟ್ಯಾಚ್ಮೆಂಟ್ ಬೆಳೆಯುತ್ತೆ, ಗಿಡ ಕೂಡ ಹೊಲ್ಸಾಗಿ ಬೆಳಿಲಿಕ್ಕೆ ಸಹಾಯ ಆಗತ್ತೆ.
ಸಹಾಯ ಆಗ್ತದೆ. ಇವುಗಳನ್ನೆಲ್ಲ ಇಂದ ಹೊರಗಡೆಯಿಂದ ತರಿಸ್ತಿರೋ ಅಥವಾ ಅದನ್ನೇ ರೆಡಿಮೇಡ್ ಇರೋದನ್ನೇ ತಂದು ಬೆಳಿತೀರೋ, ಅದು ಯಾವ ತರ ಮಾಡ್ತೀರಾ ನೀವು?
ಇಲ್ಲ, ಹಾಗೇನಿಲ್ಲ. ಗಿಡವನ್ನು ಖಂಡಿತವಾಗಿ ದುಡ್ಡು ಕೊಟ್ಟು ತರೋದೇ ಆಗತ್ತೆ. ಯಾಕೆಂದ್ರೆ ಹೊಸ ಹೊಸ ಜಾತಿಗಳು ಬೇಕು ಅಂದ್ರೆ ನಾವು ದುಡ್ಡು ಕೊಟ್ಟೆ ತರೋದೇ ಆಗತ್ತೆ.
ತರದೇ ಆಗ್ತದೆ. ತರ್ಬೇಕು.
ತಂದು ನಾನು ಅದನ್ನ ಮತ್ತೆ ಮರಿ ಮಾಡಿ ಅದಕ್ಕೆಲ್ಲ ಬೇರೆ ಬೇರೆ ರೀಪಾಟ್ ಮಾಡಿ ಆ ತರ ಮಾಡಿ ನಾ ಬೇರೆ ಗಿಡಗಳನ್ನ ಮಾಡ್ಕೊಳ್ತೇನೆ.
ಪಾಟ್ ಈ ಹೂದೋಟ ನೋಡಿದ್ರೆ ಗೊತ್ತಾಗತ್ತೆ ಮಕ್ಕಳಂತೆ ಸಾಕಿದ್ದೀರಾ ಹೂದೋಟಗಳನ್ನ ಅಂತ. ಆದ್ರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇಷ್ಟೊಂದು ಹೂವಿನ ಗಿಡಗಳನ್ನ ನಿಮ್ಮ ಸಂತೋಷಕ್ಕಾಗಿ ಬೆಳೆಸ್ಕೊಂಡಿದ್ ನೋಡಿ ನಮ್ಗೆ ತುಂಬಾ ಖುಷಿ ಆಗ್ತದೆ. ಯಾಕೆಂದ್ರೆ ಎಲ್ಲರ ಮನೆ ಮಹಿಳೆಗೂ ಒಂದು ನಾನು ಹೂತೋಟ ಮಾಡ್ಬೇಕು ಅನ್ನೋದು ಇರುತ್ತದೆ. ಆದ್ರೆ ಎಷ್ಟೋ ಜನರಿಗೆ ಜಾಗ ಸ್ಥಳಾವಕಾಶ ಇರೋದಿಲ್ಲ ಅಥವಾ ಮಾಡ್ಲಿಕ್ಕೆ ಸಮಯನ ಏನೋ ಒಂದ್ ಇದಿರ್ತದೆ. ಆದ್ರೆ ಎಲ್ಲದನ್ನೂ ಒಟ್ಟುಗೂಡಿಸ್ಕೊಂಡು ಇದನ್ನು ಬೆಳೆಸ್ಕೊಂಡು ಹೋಗ್ತಿದ್ದೀರಲ್ಲ, ಇದೊಂದು ಅದ್ಭುತ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಜವಾಗಿ ಹೌದು, ಎಲ್ಲರ ಕೈಯಲ್ಲಿ ಇದು ಆಗೋದಿಲ್ಲ. ಯಾಕೆಂದ್ರೆ ಕೆಲವೊಬ್ರಿಗೆ ಜಾಗ ಇರೋದಿಲ್ಲ, ಕೆಲವೊಂದ್ ಕಡೆ ಮಣ್ಣು ಚೆನ್ನಾಗಿರೋದಿಲ್ಲ, ಮತ್ತೆ ಎಲ್ಲ ಬೆಳೆಸಿರ್ತಾರೆ, ಅದ್ ಯಾಕೋ ಗ್ರೋತೆ ಆಗೋದಿಲ್ಲ ಹಾಗೂ ಇರುತ್ತೆ.
ಚೆನ್ನಾಗಿರೋದಿಲ್ಲ, ಗ್ರೋತ್ ಆಗೋದಿಲ್ಲ.
ಅದಕ್ಕೆಲ್ಲ ಅವ್ರ ಜಾಗ ಗುಣ ನೋಡಿ ಆ ಜಾಗದಲ್ಲಿ ಈಗ ನಾ ಇದನ್ನೇ ನೋಡಿ, ಇದನ್ನ ನಾ ಬಿಸಿಲಲ್ಲಿ ಇಟ್ಟರೆ ಒಂದು ಹೂ ಬರೋದಿಲ್ಲ. ಅದನ್ನ ನೆರಳಲ್ಲಿ ಇಟ್ಟು 50-50 ಇರ್ಬೇಕು, ಅಂದ್ರೆ ಸೂರ್ಯನ ಬೆಳಕು ಅರ್ಧ ಈ ತರ ಇರ್ಬೇಕು ಅದಕ್ಕೆ.
ಹೌದು, ಆಗ್ತದೆ.
ಅದಕ್ಕೆ ಅದರ ನೆಲ ಗುಣಗಳನ್ನ ನೋಡಿ ಗಿಡ ಮಾಡ್ಬೇಕಾಗತ್ತೆ.
ನೋಡಿ ಯಾವ ಗಿಡ ಅಲ್ಲಿ ಬೆಳೆಯುತ್ತೆ ಅಂತ ಆ ಗಿಡ ಮಾಡ್ಬೇಕು.
ಹೌದು, ನಮ್ಗೆ ತೋಟಗಾರಿಕೆ ಇಲಾಖೆಯಿಂದ ಪ್ರಶಸ್ತಿ ಕೂಡ ಬಂದಿದೆ.
ಹೌದಾ, ಶುಭಾಶಯಗಳು ನಿಮ್ಗೆ ರೇಖಾ ಭಟ್ ಅವರೇ.
Thank you.
ನಾವು ನಮ್ಮ ಚಾನೆಲ್ಗೆ ನಿಮ್ಮ ಸಂದರ್ಶನವನ್ನು ಮಾಡಬೇಕು, ತಗೋಬೇಕು ಅಂತ ಕೇಳ್ಕೊಂಡಾಗ ತುಂಬ ಹೃದಯದಿಂದ ಒಪ್ಪಿಕೊಂಡು ಖುಷಿಯಿಂದ ಸಂದರ್ಶನವನ್ನು ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಿ. ನಿಮ್ಮ ಈ ಕಲಾ ಜಗತ್ತು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿ ಆಗಲಿ, ಎಲ್ಲ ಕಡೆ ನಿಮ್ಮ ಕಲೆ ಸಾಧನೆ ಇನ್ನೊಬ್ಬ ಸಾಧಕರಿಗೂ ಅದೊಂದು ಮಾದರಿ ಆಗುವಂತೆ ಬೆಳೀಲಿ ಅಂತ ನಮ್ಮ ಚಾನೆಲ್ ಮೂಲಕ ನಿಮಗೆ ಆಶಿಸ್ತೇವೆ. ತುಂಬ ಹೃದಯದ ಧನ್ಯವಾದಗಳು.
ನನ್ನನ್ನ ನಿಮ್ಮ ಚಾನೆಲ್ನಲ್ಲಿ ಗುರುತಿಸ್ಕೊಂಡು ನನ್ನ ಸಂದರ್ಶನವನ್ನ ನಡೆಸ್ಕೊಟ್ಟಿದ್ದಕ್ಕೆ ನಿಮ್ಗೂ ಕೂಡ ಬಿಂದು ಅವರೇ ಧನ್ಯವಾದಗಳು.
ನಮಸ್ಕಾರ.
JAGATI.
JAGATI.